ಸಣ್ಣಗೆ ಮಳೆ ಬೀಳುತ್ತಾ ಇರುವಾಗ ಕೊಡೆ ಹಿಡಿದುಕೊಂಡು ಶಾರದಾ ಪ್ರಸಾದರು ಕಮಲಾಪುರದಲ್ಲಿ ಇರುತ್ತಿರುವ ಧರ್ಮಯ್ಯನ ಮನೆಗೆ ಬರುತ್ತಾರೆ. ಧರ್ಮಯ್ಯ ಅನಾಮಿಕಳ ತಂದೆ. ಬನ್ನಿ ಭಾವನವರೇ, ಬಾ ತಂಗಿಯಮ್ಮ, ಹಾಗೆ ಕೂತ್ಕೊಳ್ಳಿ ಎಂದು ಧರ್ಮಯ್ಯ ಮನೆಯೊಳಗೆ ಕರೆದು ಮರದ ಕುರ್ಚಿಯನ್ನು ತೋರಿಸುತ್ತಾನೆ. ಶಾರದಾ ಪ್ರಸಾದರು ಕೂತ್ಕೋತಾರೆ. ಧರ್ಮಯ್ಯ ಅವರು ಕುಡಿಯಲಿಕ್ಕೆ ಒಳ್ಳೆ ನೀರು ತಂದು ಕೊಡುತ್ತಾನೆ. ಇಬ್ಬರು ಕುಡಿಯುತ್ತಾರೆ. ಧರ್ಮಯ್ಯ ಅವರ ಜೊತೆ ಕೂತ್ಕೋತಾನೆ. ಭಾವನವರೇ, ಎಲ್ಲ ಚೆನ್ನಾಗಿದ್ದಾರಾ? ಏನ್ ಚೆನ್ನಾಗಿದೀವೋ ಏನೋ ಭಾವನವ್ರೆ, ಮಗಂದ ತಪ್ಪೋ ಸೊಸೆದ ತಪ್ಪೋ ತಿಳಿತಾ ಇಲ್ಲ. ಇಬ್ಬರು ಮಕ್ಕಳು ಹುಟ್ಟಿದ ಮೇಲೆ ಬೇರೆ ಸಂಸಾರ ಹೂಡ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನೆ ರಮೇಶ್. ನನಗೆ ತಿಳಿದಿರುವ ಹಾಗೆ ಮಗಂದು ತಪ್ಪಲ್ಲ ಅನ್ಸ್ತಾ ಇದೆ ರೀ. ಹಾಗಂತ ಸೊಸೆದು ಕೂಡ ತಪ್ಪು ಅಂತ ಹೇಳೋದಕ್ಕಾಗಲ್ವಲ್ಲ. Anamika ನಮ್ಮ ಮನೆಗೆ ಸೊಸೆಯಾಗಿ ಬಂದು ಸುಮಾರಾಗಿ 6 ವರ್ಷ ಕಳೆದಿದೆ. ಈ 6 ವರ್ಷದಲ್ಲಿ ಒಂದು ದಿನ ಕೂಡ ಬೇರೆ ಸಂಸಾರ ಅನ್ನುವ ಮಾತು ಹೇಳಿದ್ದನ್ನ ಕೇಳಲೇ ಇಲ್ಲ ಶಾರದಾ. ನಾನು ಕೂಡ ಕೇಳಿಲ್ಲ ರೀ. ಮಗನೇ ಅಂತ ಇದ್ದಾನೆ. ನೀವು ರಮೇಶನ ಗಮನಿಸಿದ್ದೀರಾ? ಗಮನಿಸಿದ್ದೀನಿ ಶಾರದಾ. ಆದ್ರೆ ಆ ಗಂಡ ಹೆಂಡತಿಯರ ಮಧ್ಯೆ ಏನ್ ನಡೀತಾ ಇದೆಯೋ ನಮಗ್ ಗೊತ್ತಿಲ್ವಲ್ಲ. ಅದಕ್ಕೆ ತಂಗಿಯಮ್ಮ, ಅವರಿಬ್ಬರನ್ನ ಕೂರಿಸಿ ಮಾತನಾಡಿದ್ರೆ ಚೆನ್ನಾಗಿರುತ್ತಲ್ಲ. ನನಗ್ ಕೂಡ ಅದೇ ಅನಿಸ್ತಾ ಇದೆ ಅಣ್ಣಯ್ಯ. ಅಲ್ ನೋಡಿ, ಅದಕ್ಕೆ ನಿಮ್ ಹತ್ರ ಬಂದಿದ್ದೀವಿ. ನಾನೇನ್ ಮಾಡ್ಬೇಕು ತಂಗಿಯಮ್ಮ? ಒಂದು ಸಲ ಬಂದು ಇಬ್ಬರಿಗೆ ಸರಿಯಾಗಿ ಬುದ್ಧಿ ಹೇಳ್ಬಾರ್ದಾ? ಹೌದು ಭಾವನವ್ರೇ, ನಾವೆಷ್ಟು ಹೇಳಿದ್ರು ಮಗ ಕೇಳ್ತಾ ಇಲ್ಲ. ಖಚಿತವಾಗಿ ಬೇರೆ ಸಂಸಾರ ಮಾಡ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನೆ. ನೀವಾದ್ರೆ ಮಾವನವರು, ಮೇಲಾಗಿ ಸ್ವಲ್ಪ ಗೌರವವಿದೆ, ನಿಮ್ಮ ಮಾತನ್ನ ಕೇಳ್ತಾನೆ ಅಂದ್ಕೋತಾ ಇದ್ದೀನಿ. ಅಂದ್ರೆ ಆಗ ಒಂದು ಕೆಲಸ ಮಾಡ್ತೀನಿ ಭಾವನವ್ರೆ, ಮನೆಗೆ ಬಾರದೆ ಅಳಿಯ ಕೆಲಸ ಮಾಡುವ ಜಾಗಕ್ಕೆ ಹೋಗಿ ಭೇಟಿ ಮಾಡ್ತೀನಿ. ಅಳಿಯನ ಮಾತು ಕೇಳ್ತೀನಿ. ಆ ನಂತರ ಮನೆಗೆ ಬರ್ತೀನಿ. ಆಗ ಮಗಳು ಅನಾಮಿಕಳ ಹತ್ರ ಮಾತಾಡ್ತೀನಿ. ಅವರಿಬ್ಬರ ಮಾತನ್ನು ನೋಡಿ ಯಾರು ಬೇರೆ ಸಂಸಾರ ಮಾಡ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೋ ನಾನು ಅರ್ಥ ಮಾಡ್ಕೋತೀನಿ. ಆ ನಂತರ ಇಬ್ಬರನ್ನು ಕೂರಿಸ್ಬಿಟ್ಟು ನಾನು ಮಾತಾಡ್ತೀನಲ್ಲ. ಹಾಗೆ ಅಣ್ಣಯ್ಯ, ನೀವೇನ್ ಮಾಡ್ತೀರೋ ನನಗ್ ಗೊತ್ತಿಲ್ಲ. ಮಗ ಸೊಸೆ ನನ್ನ ಕಣ್ಣು ಮುಂದೆ ಇರ್ಬೇಕು. ಮಕ್ಕಳಿಲ್ಲದೆ ನಾವಿರಲಾರೆವು. ಹೇಳಿ ಅಣ್ಣ ಹಿಂಗೆ. ನಾವು ಪ್ರತ್ಯೇಕವಾಗಿ ಹೇಳ್ಬೇಕಾ ಏನು ಶಾರದಾ? ಭಾವನವ್ರಿಗೆ ಗೊತ್ತಿಲ್ವಾ? ಎಂತ ಮಾತು ಭಾವನವ್ರೇ, ತಾತಯ್ಯ ಅಜ್ಜಿ ಅಂತ ಮಕ್ಕಳು ನಿಮ್ಮನ್ನ ಎಷ್ಟು ಪ್ರೇಮದಿಂದ ನೋಡ್ಕೋತಾ ಇದ್ದಾರೋ. ನಾನು ಮನೆಗ್ ಬಂದಾಗ ಎಷ್ಟು ಸಲ ನೋಡಿಲ್ಲ ಹೇಳಿ ಎಂದು ಧರ್ಮಯ್ಯ ಹೇಳುತ್ತಾ ಇರುವಾಗ ಅವನ ಹೆಂಡತಿ ಸಾವಿತ್ರಿ ಹೊರಗಿನಿಂದ ಮನೆಗೆ ಬರುತ್ತಾಳೆ. ಮನೆಯಲ್ಲಿರುವ ಶಾರದಾ ಪ್ರಸಾದರನ್ನು ನೋಡಿ ನಗುತ್ತಾ ಅಭಿಮಾನದಿಂದ ಮಾತನಾಡುತ್ತಾಳೆ. ಸಾವಿತ್ರಿ, ತಂಗಮ್ಮ, ಭಾವನವರು ಬಂದು ತುಂಬಾ ಹೊತ್ತಾಗಿದೆ, ಅವ್ರಿಗೆ ತಿನ್ನೋದಕ್ಕೇನಾದ್ರೂ ಮಾಡು. ಅಯ್ಯೋ ಅತ್ತಿಗೆ, ಈಗೇನು ಬೇಡ ಬಿಡಿ, ಬೇಕು ಅಂದ್ರೆ ಸ್ವಲ್ಪ ಟೀ ಮಾಡ್ಕೊಂಡು ತಗೊಂಬಾ.
ಹಾಗೆ ಅತ್ತಿಗೆ, ಈಗ್ಲೇ ಹೋಗಿ ಟೀ ತಗೊಂಬರ್ತೀನಿ ಎಂದು ಹೇಳಿ ಸಾವಿತ್ರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಣ್ಣಯ್ಯ, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ, ನನಗೆ ಮಗ ಸೊಸೆ ಇಬ್ಬರೂ ಸಮಾನರೇ. ಒಂದ್ ವೇಳೆ ಏನಾದ್ರೂ ಮಗ ಬೇರೆ ಸಂಸಾರ ಬೇಕು ಅಂತ ನಿಜವಾಗಿ ಏನಾದ್ರೂ ಗಲಾಟೆ ಮಾಡಿದ್ರೆ ಮಗನಿಗೆ ಶಿಕ್ಷೆ ಕೊಡ್ತೀನಿ. ಇಲ್ಲ ಸೊಸೆನೇ ಬೇರೆ ಸಂಸಾರಕ್ಕಾಗಿ ಮಗನ ಹತ್ರ ಏನಾದ್ರೂ ಮಾಡಿಸ್ತಾ ಇದ್ದಾಳಂತ ತಿಳಿದ್ರು ಸೊಸೆಗೆ ಶಿಕ್ಷೆ ವಿಧಿಸ್ತೀನಿ. ಆಗ ಮಾತ್ರ ಅಯ್ಯೋ ತಂಗಮ್ಮ ಅಂತ ನನ್ನನ್ನೇನು ಅನ್ಬೇಡಿ ನೀವು. ಸರಿ ತಂಗಮ್ಮ, ನಿನ್ನ ಕುಟುಂಬದ ವ್ಯವಹಾರದಲ್ಲಿ ನಾನು ಬರಲ್ಲ ಎಂದು ಹೇಳುತ್ತಾ ಇರುವಾಗಲೇ ಸಾವಿತ್ರಿ ಎಲ್ಲರಿಗೂ ಬಿಸಿ ಬಿಸಿ ಟೀ ತಂದು ಕೊಡುತ್ತಾಳೆ. ಎಲ್ಲರೂ ಟೀ ಕುಡಿಯುತ್ತಾ ಇರುವಾಗ ಶಾರದಾ ಪ್ರಸಾದ್ ದಂಪತಿಗಳು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗಲಿಕ್ಕೆ ಸಿದ್ಧವಾಗುತ್ತಾರೆ. ಏನು ರೀ ವಿಶೇಷ, ಅಣ್ಣಯ್ಯ ಅತ್ತಿಗೆ ಒಟ್ಟಿಗೆ ಬಂದಿದ್ದಾರೆ? ಏನೋ ಕುಟುಂಬ ಕಲಹಗಳ ಸಾವಿತ್ರಿ ಎಂದು ಧರ್ಮಯ್ಯ ಏನು ಹೇಳುತ್ತಾ ಇರುವಾಗ ಸಾವಿತ್ರಿ ಮಧ್ಯದಲ್ಲೇ ಸೇರ್ಕೊಂಡು, ಕಲಹ ಅಂದ್ರೆ ನೆನ್ಪಿಗೆ ಬಂತು ರೀ, ನೀವು ಹೊಲದ ಹತ್ರ ಹೋದಾಗ ಮಗಳು Anamika ಫೋನ್ ಮಾಡಿದ್ಲು. ಬೇರೆ ಸಂಸಾರ ಮಾಡ್ತೀವಿ ಅಂತ ಜಗಳ ಮಾಡ್ತಾ ಇದ್ರು, ಅಳಿಯ ಸ್ವಲ್ಪನೂ ಸದ್ದು ಮಾಡ್ತಾ ಇಲ್ವಂತೆ. ಅಪ್ಪಂಗೆ ಒಂದ್ಸಲ ಮನೆಗ್ ಬಾ ಅಂತ ಹೇಳು ಅಂತ ಮಗಳು ಹೇಳಿದ್ಲು. ಅವರು ಕೂಡ ಅದಕ್ಕೆ ಬಂದಿದ್ದಾರೆ ಸಾವಿತ್ರಿ. ಅರ್ಥವಾಗ್ಲಿಲ್ಲ ರೀ, ಅಳಿಯ ಬೇರೆ ಸಂಸಾರ ಮಾಡ್ತೀನಿ ಅಂತ ಮನೇಲಿ ಜಗಳವಾಡ್ತಾ ಇದ್ದಾನಂತೆ. ಅಯ್ಯೋ ಅಳಿಯ ಅಲ್ಲ ರೀ, ನಮ್ಮ ಹುಡುಗಿನೇ. ಹಾಗೆ ಅಳಿಯನ ಹತ್ರ ಹೇಳಿಸ್ತಾ ಇದ್ದಾಳಷ್ಟೇ. ನೀನ್ ಹೇಳಿದ ಮೇಲೆ ನಂಗೆ ಅರ್ಥವಾಯ್ತು ಸಾವಿತ್ರಿ. ನಾನ್ ಹೋಗಿ ಮಗಳ ಹತ್ರ ಮಾತಾಡ್ತೀನಿ, ಅವಳಿಗೆ ಅರ್ಥವಾಗುವ ಹಾಗೆ ಹೇಳ್ತೀನಿ ಎಂದು ಸಾವಿತ್ರಿ ಧರ್ಮಯ್ಯ ಮಾತನಾಡಿಕೊಳ್ಳುತ್ತಾ ಇರುವಾಗ ರೋಡ್ ಮೇಲೆ ಶಾರದಾ ಪ್ರಸಾದರು ನಡೆದುಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ಇದೆಲ್ಲ ಸೊಸೆ ಮಾಡ್ತಾ ಇದ್ದಾಳೆ ಅಂತ ನನಗೆ ಅನುಮಾನ ಬರ್ತಾ ಇದೆ ರೀ. ಒಂದು ವೇಳೆ ಸೊಸೆ ಏನಾದ್ರೂ ಮಾಡಿದ್ರು ಅದಕ್ಕೆ ಕಾರಣ ಕೂಡ ನೀನೇ ಅಲ್ವಾ ಶಾರದಾ? ಇದು ತುಂಬಾ ಚೆನ್ನಾಗಿದೆ, ನಾನ್ ಹೇಗೆ ಕಾರಣವಾಗ್ತೀನಿ? ಯಾಕಾಗಲ್ಲ, ಸೊಸೆ ಈ ಮಧ್ಯೆ ಏನ್ ಮಾಡಿದ್ರು ನಿನಗೆ ಹಿಡ್ಸೋದಿಲ್ಲ. ನಿನಗೂ ಗೊಡ್ಡು ಸಂಪ್ರದಾಯ ಹೆಚ್ಚಾಗಿ ಹೋಗಿದೆ. ಪ್ರತಿಯೊಂದಕ್ಕೂ ಆ ಹುಡುಗಿನ ಬೈತಾ ಇರ್ತೀಯ. Anamika ಒಳ್ಳೆಯವಳಾಗಿದ್ರಿಂದ ಇಷ್ಟು ಕಾಲ ನಿನ್ನನ್ನ ಸಹಿಸಿದಳೆ. ಇನ್ನೊಬ್ರಾಗಿದ್ರೆ ಯಾವಾಗ್ಲೂ ದೂರವಾಗಿ ಹೋಗ್ತಾ ಇದ್ರು. ಅಂದ್ರೆ ಇದೆಲ್ಲ ಸೊಸೆ ಅನಾಮಿಕನೇ ಮಗನ್ ಕೈಲಿ ಮಾಡಿಸ್ತಾ ಇದ್ದಾಳೆ ಅಂತ ಅಂತೀರಾ ನೀವು? ಅದು ನನ್ಗೇನೋ ಗೊತ್ತಿಲ್ಲ ಹೊರತು ಧರ್ಮಯ್ಯ ಭಾವನವ್ರು ಬರ್ತಾರಲ್ಲ, ಅವ್ರೇನಾದ್ರೂ ಹೇಳ್ತಾರೆ ಬಿಡು. ಆಗ ನೀನ್ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಒಂದು ನಿರ್ಣಯ ತಗೋ. ಹಾಗೆ ರೀ ಎಂದು ಶಾರದಾ ಮುಂದಕ್ಕೆ ನಡೆಯುತ್ತಾ ಇರ್ತಾಳೆ. ಅವಳ ಜೊತೆ ಪ್ರಸಾದ್ ಕೂಡ ನಡೆಯುತ್ತಾ ಮನೆಗೆ ಬರುತ್ತಾನೆ. ಮನೆಯಲ್ಲಿ Anamika ಬೇರೆ ಸಂಸಾರದ ಬಗ್ಗೆ ಜಗಳ ಶುರು ಮಾಡುತ್ತಾಳೆ. ರಮೇಶ್ ಬೇಡ ಅಂತ ಬೇಡ್ಕೋತಾ ಇರ್ತಾನೆ. ಅತ್ತೆ ಮೇಲೆ ನನಗೆ ಎಂತಹ ಕೋಪನೂ ಇಲ್ಲ ರೀ, ತುಂಬಾ ಬಾಧೆ ಆಗುತ್ತೆ. ಮೊನ್ನೆಗೆ ಮೊನ್ನೆ ಬಹಳ ಮಳೆ ಬರ್ತಾ ಇದ್ರೆ ಏನ್ ಮಾಡಿದ್ರು ನೀವು ಕೂಡ ನೋಡಿದ್ರಲ್ಲ? ನೋಡ್ದೆ Anamika, ಮಳೆಯಲ್ಲಿ ನೀನು ಕೊಡೆ ಹಿಡ್ಕೊಂಡು ಅಡ್ಗೆ ಮಾಡ್ತಾ ಇದ್ದೆ. ಅಮ್ಮ ಬಾಗ್ಲಲ್ಲಿ ನಿಂತು ನಿನ್ನ ನೋಡ್ತಾ ಇದ್ರು. ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ಅಷ್ಟು ದೊಡ್ಡ ಶಿಕ್ಷೆ ಕೊಟ್ಲು ಅತ್ತೆ, ಹೇಳಿ ನೀವೇ ಎಂದು ಅನ್ನುತ್ತಾ ಇರುವಾಗ ಶಾರದಾ ಪ್ರಸಾದರು ಒಳಗಡೆ ಬರುತ್ತಾರೆ. ಅತ್ತೆ ಶಾರದಾ ಸೊಸೆ ಅನಾಮಿಕಳನ್ನು ನೋಡಿ, ನೀನು ಮಾಡಿದ್ದ ತಪ್ಪು ಒಂದಲ್ಲ ಸೊಸೆ, ಎರಡು ತಪ್ಪು ಮಾಡಿದ್ಯಾ.
ಎರಡು ತಪ್ಪು ಮಾಡಿದ್ನಾ? ಹೌದು ಸೊಸೆ, ನಿನಗೆ ನೆನಪಿಲ್ಲದಿದ್ರೆ ನಾನು ನೆನಪು ಮಾಡ್ತೀನಿ. ನೆನಪು ಮಾಡ್ಸಿ ಅತ್ತೆ. ಶುಕ್ರವಾರ ಮಂಗಳವಾರ ಮನೆಯೊಳಗಿಂದ ದುಡ್ಡು ಯಾರಿಗೂ ಕೊಡ್ಬೇಡ ಅಂತ ಹೇಳಿದ್ದ ಇಲ್ವಾ? ನಾನು ಕೂಡ ಆ ದಿನದಲ್ಲಿ ಯಾರಿಗೂ ದುಡ್ಡು ಕೊಟ್ಟಿಲ್ವಲ್ಲ ಅತ್ತೆ. ತುಂಬಾ ನೆನಪು ಮಾಡ್ಕೋ ಸೊಸೆ. ಒಂದು ಶುಕ್ರವಾರ ದಿನ ಮಂಜುಳ ನಮ್ಮ ಮನೆಗೆ ಬಂದು ದುಡ್ಡು ಕೇಳಿದ್ಲಾ, ನೀನ್ ಕೊಟ್ಟೆ. ನಾನಾಗ ಮನೇಲೇ ಇದ್ದೆ, ನಿನ್ನ ಕಣ್ಣಿಗೆ ಕೂಡ ಕಾಣಿಸ್ತಾನೆ ಇದ್ದೆ. ಆದ್ರೂ ನೀನು ನನ್ನನ್ನ ಒಂದು ಮಾತು ದುಡ್ಡು ಕೊಡ್ಲಾ ಬೇಡ ಅಂತ ಕೇಳಲಿಲ್ಲ ನೀನು. ಇದು ಎರಡನೇ ತಪ್ಪು. ಇನ್ನು ಮೊದಲ ತಪ್ಪು, ಶುಕ್ರವಾರದ ದಿನ ದುಡ್ಡು ಕೊಟ್ಟೆ. ಅತ್ತೆ, ಕೊಟ್ಟ ದಿನ ಮಾತ್ರ ನೀವು ನೋಡ್ತಾ ಇದ್ದೀರಿ. ಆದ್ರೆ ಆ ದಿನ ಮಂಜುಳಗೆ ಬಂದ ಪ್ರಾಬ್ಲಮ್ ಬಗ್ಗೆ ತಿಳ್ಕೊಂಡಿದ್ದಿದ್ರೆ ನೀವು ಇಷ್ಟು ಕೋಪ ತೋರಿಸ್ತಾ ಇರ್ಲಿಲ್ಲ. ಆಗ ಅವಳ ಮಗನಿಗೆ ಚೆನ್ನಾಗಿರ್ಲಿಲ್ಲ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ಲು. ಅವಳ ಹತ್ತಿರ ಇರೋ ದುಡ್ಡು ಸರಿ ಹೋಗಲ್ಲ ಅತ್ತೆ, ಅದಕ್ಕೆ ನಮ್ಮನೆಗೆ ಬಂದ್ಲು, ನನ್ನನ್ ಕೇಳಿದ್ಲು. ನಮ್ ಹತ್ರ ಇದ್ದಾಗ ನಾವು ಕೊಡ್ಬೇಕಲ್ವಾ? ಶಾರದಾ, ಸೊಸೆ ಮಾಡಿದ್ದು ತಪ್ಪೇ ಅಲ್ಲ. ನಿನ್ನ ಜಿಪುಣತನದ ಹಾಗೆ ಸೊಸೆ ಕೂಡ ವ್ಯವಹರಿಸಿದ್ರೆ ಮಂಜುಳಂಗೆ ಮಗ ದಕ್ತಾನೆ ಇರ್ಲಿಲ್ಲ. ಅಮ್ಮ, ನಾನು ಯಾವತ್ತೂ ನಿನ್ನ ಮಾತಿಗೆ ನಿನಗೆ ಎದುರು ಹೇಳಿಲ್ಲ. ಹೇಳ್ಬೇಕು ಅಂತ ನಾನು ಯಾವತ್ತೂ ಕೂಡ ಪ್ರಯತ್ನ ಮಾಡಿಲ್ಲ ಎಂದು ಹೇಳುತ್ತಾ ಇರುವಾಗಲೇ ಅನಾಮಿಕಳ ತಂದೆ ಧರ್ಮಯ್ಯ ಅಲ್ಲಿಗೆ ಬರುತ್ತಾನೆ. ಅಲ್ಲಿ ಏನು ನಡೆಯುತ್ತೋ ಅವನಿಗೆ ಅರ್ಥವಾಗಲಿಲ್ಲ. ಮಗಳು ಅನಾಮಿಕಳನ್ನು ನೋಡಿ ಅವಳ ಹತ್ತಿರಕ್ಕೆ ಬಂದು, ಯಾಕೆ ತಾಯಿ ನೀನು ಬೇರೆ ಸಂಸಾರ ಮಾಡ್ಬೇಕು ಅಂತ ಜಗಳ ಮಾಡ್ತಾ ಇದೀಯಂತೆ? ನಮ್ಮ ಅತ್ತೆ ಮಾವಂದಿರು ಮನೆಗೆ ಬಂದಿದ್ರಪ್ಪ. ಹೌದು ತಾಯಿ, ಅಳಿಯ ಪದೇ ಪದೇ ಬೇರೆ ಸಂಸಾರದ ಬಗ್ಗೆ ಮಾತನಾಡ್ತಾ ಅವ್ರಿಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಬಂದ್ರು. ನಾನು ಅದೇ ವಿಷಯ ಮಾತಾಡ್ಬೇಕು ಅಂತ ನಿನ್ ಹತ್ರ ಬಂದ್ರೆ ನಿಮ್ಮಮ್ಮ ನೀನು ಫೋನ್ ಮಾಡಿ ಹೇಳಿದ ವಿಷಯ ಹೇಳಿದ್ರಮ್ಮ. ಮತ್ತೇನ್ ಮಾಡ್ಲಿಯಪ್ಪ, ನನಗೆ ಸಹನೆ ನಶಿಸಿ ಹೋಗಿದೆ. ನಿಮ್ಗೆ ನೆನ್ಪಿದ್ಯಾ ಮಾವ, ಹೆರಿಗೆ ನೋವಿನಿಂದ ನಾನು ದುಃಖ ಪಡ್ತಾ ಇದ್ರೆ ಈ ದಿನ ಹೆರಿಗೆ ನೋವು ಬರಬಾರ್ದು, ನಾಳೆ ಬರ್ಬೇಕು ಅಂತ ನನ್ನನ್ನ ಹಾಸ್ಪಿಟಲ್ಗೆ ಕೂಡ ಹೋಗಲು ಬಿಡದೆ ಮನೆಯಲ್ಲೇ ಸುಮಾರಾಗಿ 13 ಗಂಟೆ ಹೊತ್ತೆ ನಿಲ್ಲಿಸಿದ್ಲು. ಆಗ ಯಾರೂ ಮಾತಾಡಿಲ್ಲ, ನಾನು ಕೂಡ ಎದುರು ತಿರುಗಿಲ್ಲ. ನೋವೆಲ್ಲ ಸಹಿಸಿದ ಹೊರತು ಅತ್ತೆಗೆ ಮಾತ್ರ ದುಃಖ ಕೊಡ್ಲಿಲ್ವಲ್ಲ ಅಪ್ಪ. ಹೌದು ತಾಯಿ, ನನಗಿನ್ನೂ ಚೆನ್ನಾಗಿ ನೆನಪಿದೆ. ಅಂತಹ ನಾನು ಈಗ ಬೇರೆ ಸಂಸಾರ ಮಾಡ್ತೀನಿ ಅಂತ ಜಗಳ ಮಾಡ್ತಾ ಇದ್ದೀನಿ ಅಂದ್ರೆ ಯಾಕೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು ಅಪ್ಪ ಎಂದು Anamika ಹೇಳುತ್ತಾ ಇದ್ದರೆ ಧರ್ಮಯ್ಯನಿಗೆ ವಿಷಯ ಅರ್ಥವಾಯ್ತು. ತಾನು ಒಳ್ಳೆಯದು ಕೆಟ್ಟದ್ದು ಹೇಳಬೇಕಾಗಿದ್ದು ಮಗಳಿಗೆ ಅಲ್ಲ, ಮಗಳ ಅವರ ಅತ್ತೆ ಶಾರದಳಿಗೆ ಎಂದು ಅರ್ಥವಾಯ್ತು. ಶಾರದಳ ಹತ್ರ ಬರ್ತಾನೆ ಧರ್ಮಯ್ಯ. ತಂಗ್ಯಮ್ಮ, ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ನೀವು ಬದಲಾದ್ರೆ ನಿಮ್ಮ ಮಗ ಸೊಸೆ, ನಿಮ್ಮ ಮೊಮ್ಮಗ ಮೊಮ್ಮಗಳು ಎಲ್ಲರೂ ನಿನ್ನ ಹತ್ರನೇ ಇರ್ತಾರೆ. ಇಲ್ಲ ಹೀಗೆ ಕುರುಡು ಸಂಪ್ರದಾಯದ ಜೊತೆಗೆ ಇರ್ತೀನಿ ಅಂತಂದ್ರೆ ನಿಮ್ಗೆ ಭಾವನವರು ಕೂಡ ಸಿಕ್ಕೋದಿಲ್ಲ. ಇನ್ನು ನೀನೇ ಆಲೋಚಿಸ್ಕೋ ಅಮ್ಮ ಎಂದು ಹೇಳುತ್ತಲೇ ಶಾರದ ಮೌನವಾಗಿ ಪ್ರಸಾದನ ಕಡೆ ನೋಡುತ್ತಾಳೆ. ಪ್ರಸಾದ್ ಏನು ಮಾತನಾಡದೆ ತಲೆ ತಗ್ಗಿಸುತ್ತಾನೆ.
ಬರ್ತೀನಿ ಭಾವನವರೇ, ನನ್ನ ತಂಗಿ ನನ್ನ ಮಗಳು ಜಾಗ್ರತೆ. ಅವರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಾ, ಅದಕ್ಕೆ ಅಂತ ಅವರನ್ನ ಜಾಗ್ರತೆಯಾಗಿ ನೋಡ್ಕೊಳ್ಳಿ. ಇನ್ನು ನಾನು ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಧರ್ಮಯ್ಯ ಹೊರಟು ಹೋಗುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬರಬರುತ್ತಾ ಶಾರದಳಲ್ಲಿ ಬಹಳ ಬದಲಾವಣೆ ಬರುತ್ತೆ. ಇದಕ್ಕೂ ಮೊದಲಿನ ಹಾಗೆ ಸಂಪ್ರದಾಯಬದ್ಧ ಷರತ್ತು ಏನೂ ಹಾಕ್ತಾ ಇರ್ಲಿಲ್ಲ. ಬೆಕ್ಕು ಅಡ್ಡ ಬಂದ್ರು ಸೀನಿದ್ರು ನಗುತ್ತಾ ಹೊರಟು ಹೋಗ್ತಾ ಇರ್ತಾಳೆ. ಶಾರದಳಲ್ಲಿ ಬಂದ ಈ ಬದಲಾವಣೆ ನೋಡಿ ಎಲ್ಲರೂ ಬಹಳ ಸಂತೋಷಿಸುತ್ತಾರೆ. ಇನ್ನು ಆಗಿನಿಂದ ಆ ಮನೆಯಲ್ಲಿ ಬೇರೆ ಸಂಸಾರ ಅನ್ನುವ ಗಲಾಟೆ ಶುರುವಾಗಲಿಲ್ಲ. Anamika ಎಲ್ಲರ ಜೊತೆ ಕಲೆತು ಬೆರೆತು ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಪ್ರವಾಹದ ಭೀತಿ ಇರುವ ಒಂದು ಗ್ರಾಮದಲ್ಲಿ ಒಂದು ಹಳೆ ಮನೆಯಲ್ಲಿ ಅನಾಮಿಕಳ ಕುಟುಂಬ ನಿವಾಸಿಸುತ್ತಿರುತ್ತದೆ. ಹೊರಗೆ ಮಳೆ ಬೀಳ್ತಾ ಇರುತ್ತೆ. ಮನೆಯಲ್ಲಿ Anamika ಅವಳ ಗಂಡ ರಮೇಶನ ಜೊತೆ ಜಗಳವಾಡ್ತಾ ಇರ್ತಾಳೆ. ಈ ಮನೆನ ಬಿಟ್ಟು, ಈ ಊರನ್ನ ಬಿಟ್ಟು ಎಲ್ಗಾದ್ರೂ ಹೋಗಿ ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ಬದುಕೋಣ ಅಂತ ಎಷ್ಟು ಹೇಳ್ದೆ ಕೇಳಲಿಲ್ಲ. ಈಗ ಮತ್ತೆ ಮಳೆಗಾಲ ಬಂದಿದೆ. ಒಂದೇ ಸಮನೆ ಮಳೆ ಬೀಳ್ತಾನೆ ಇದೆ. ಮತ್ತೆ ಪ್ರವಾಹ ಬರುತ್ತೆ, ಊರು ಮುಳುಗೋಗುತ್ತೆ. ಕೊಚ್ಕೊಂಡು ಹೋಗೋರು ಕೊಚ್ಕೊಂಡು ಹೋಗ್ತಾರೆ, ಸತ್ ಹೋಗೋರು ಸತ್ ಹೋಗ್ತಾ ಇರ್ತಾರೆ. ಒಂದೊಂದು ದಿಕ್ಕಲ್ಲಿ ಸಿಕ್ಕಾಕೊಂಡು ಪ್ರವಾಹ ಇಳಿದ ಮೇಲೆ ಮತ್ತೆ ಭೇಟಿಯಾಗೋದು. ಸೊಸೆ, ನೀನ್ ಕಷ್ಟ ಅರ್ಥವಾಯ್ತು ಕಣೆ ಎಂದು ಶಾರದಾ ಅನ್ನುತ್ತಲೇ Anamika ಸ್ವಲ್ಪ ಕೋಪದಿಂದ ಹೀಗಂತಾಳೆ. ಏನ್ ಅರ್ಥವಾಯ್ತು ಅತ್ತೆ? ನನ್ ಕಷ್ಟನ ಅರ್ಥ ಮಾಡಿಕೊಳ್ಳುವವರಾದ್ರೆ ಸಮ್ಮರಲ್ಲೇ ಇಲ್ಲಿಂದ ಎಲ್ಗಾದ್ರೂ ಹೋಗಿ ತಲೆ ಮರೆಸ್ಕೋತಾ ಇದ್ವಿ. ಹೀಗೆ ಮತ್ತೆ ಮಳೆಗಾಲ ಬರೋ ತನಕ ಇರೋದಿಲ್ಲ. ಪ್ರಾಣನ ಕೈಯಲ್ಲಿ ಹಿಡ್ಕೊಂಡು ಕ್ಷಣ ಕ್ಷಣಕ್ಕೂ ಭಯಪಡೋದಲ್ವಲ್ಲ. Anamika, ಅಮ್ಮನ ಮೇಲೆ ಗಟ್ಟಿಯಾಗಿ ಅರ್ಚ್ಬೇಡ. ನನ್ನ ಅರ್ಚಾಟ ಮಾತ್ರ ಕೇಳಿಸುತ್ತೆ, ಆದ್ರೆ ನನ್ ಕಷ್ಟ ನಿಮ್ಗೆ ಅರ್ಥವಾಗಲ್ಲ, ನಿಮ್ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟೇನಾ? Anamika, ನಾನು ಆವಾಗ್ಲೂ ಹೇಳಿದ್ದೀನಿ, ಈಗ್ಲೂ ಹೇಳ್ತಾ ಇದೀನಿ, ಯಾವತ್ತಿಗೂ ಹೇಳ್ತೀನಿ, ಈ ಮನೆನ ಬಿಟ್ಬಿಟ್ಟು ನಾವು ಎಲ್ಲಿಗೂ ಬರೋದಿಲ್ಲ, ನಾವು ಇಲ್ಲೇ ಇರ್ತೀವಿ. ಅದೃಷ್ಟ ಯಾವಾಗ್ಲೂ ನಮ್ ಜೊತೆಗೇನೆ ಇರಲ್ಲ ರೀ. ಪ್ರತಿ ಸಲ ಮಳೆ ಬಂದಾಗ ನಾವು ಎಲ್ಲೆಲ್ಲೋ ಸಿಕ್ಕಾಕೊಂಡ್ವಿ, ಕೆಲವು ದಿನಕ್ಕೆ ಪ್ರಾಣದಿಂದ ಸೇರ್ಕೊಂಡ್ವಿ. ಈಗ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿ ಮತ್ತೆ ಭೇಟಿ ಆಗ್ತೀವಿ ಅಂತ ಹೇಗ್ ಅನ್ಕೋತಾ ಇದ್ದೀರಾ ನೀವು? Anamika, ನೀನು ಎಷ್ಟು ಹೇಳಿದ್ರು ಈ ಮನೆನ ಬಿಟ್ಬಿಟ್ಟು ನಮ್ಮ ಅಮ್ಮ ಅವರು ಬರೋದಿಲ್ಲ, ಅವರನ್ನ ಬಿಟ್ಬಿಟ್ಟು ನಾನು ಬರಲ್ಲ. ಯಾವಾಗಲೂ ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಬದುಕ್ತೀವಿ. ನಿಜಕ್ಕೂ ಈ ಮನೇಲಿ ಏನಿದೆ ರೀ? ಈ ಊರಲ್ಲಿ ಏನಿದೆ ಅಂತ? ಈ ಮನೆಯಲ್ಲಿ ನಮ್ಮ ಅಮ್ಮ ಅಪ್ಪ ಇದ್ದಾರೆ, ಈ ಊರಲ್ಲಿ ತಿಳಿದವರಿದ್ದಾರೆ Anamika. ಇದಕ್ಕಿಂತ ಹೆಚ್ಚು ಇಲ್ಲಿ ಇರೋದಕ್ಕೆ ಏನ್ ಬೇಕಿದೆ? ನಿಮ್ಮ ಅಮ್ಮ ಅಪ್ಪನ ಬಗ್ಗೆ ಅಷ್ಟೆಲ್ಲ ಆಲೋಚನೆ ಮಾಡ್ತಾ ಇದ್ದೀರಾ, ಮತ್ತೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ? ಅವರು ಈ ಪ್ರವಾಹದಲ್ಲಿ ಸಿಕ್ಕಾಕೊಂಡು ಅನಾಥರಾಗಿ ಸಾಯ್ಬೇಕಾ, ಇಲ್ಲ ಅಂದ್ರೆ ಅನಾಥರಾಗಿ ಯಾವ್ದೋ ದಿಕ್ಕಲ್ಲಿ ಬದುಕ್ಬೇಕಾ? ಹೇಳಿ, ನನಗೆ ಈಗ ಉತ್ತರ ಹೇಳೇ ತಿರ್ಬೇಕು ಎಂದು Anamika ಗಟ್ಟಿಯಾಗಿ ಕೇಳುವ ಹೊತ್ತಿಗೆ ರಮೇಶನಿಗೆ ಕೋಪ ಬರುತ್ತೆ. ಅನಾಮಿಕಳನ್ನು ಹೊಡೆಯುತ್ತಾನೆ. ಅಷ್ಟೇ, ಆಕಾಶದಿಂದ ಒಂದು ಸಿಡಿಲು ಬಂದು ಒಂದು ಮರದ ಮೇಲೆ ಬೀಳುತ್ತೆ. ಆ ಮರ ಉರಿಯುತ್ತಾ ಇರುತ್ತದೆ. ಮಕ್ಕಳು ಹರೀಶ್ ಭವ್ಯ ಇಬ್ಬರು ಅಳ್ತಾ ಇರ್ತಾರೆ.
ಮಗು ರಮೇಶು, ನೀನು ಮಾಡಿದ್ದು ತಪ್ಪು ಕಣೋ. ಎಷ್ಟು ಕೋಪ ಬಂದ್ರೂ ನಾನು ಯಾವತ್ತೂ ನಿಮ್ಮಮ್ಮನ್ನ ಹೊಡಿಲಿಲ್ಲ. ಕೋಪಿಸ್ಕೊಂಡೆ ಹೊರತು ಬೈದೆ ಹೊರತು ಯಾವ ದಿನನೂ ಕೈ ಎತ್ತಿಲ್ಲ. ಆದ್ರೂ ಮನೆಯಲ್ಲಿ ದೊಡ್ಡವರು ನಾವಿಲ್ಲೇ ಇದ್ದೀವಿ, ಚಿಕ್ಕ ಮಕ್ಕಳು ಇಲ್ಲೇ ಇದ್ದಾರೆ. ಹಾಗೆ ಹೇಗೆ ಹೊಡಿತೀಯೋ ಸೊಸೆನಾ? ಇದೇನಾ ನಿನಗೆ ನಿಮ್ಮಮ್ಮ ಕಲಿಸಿದ ಸಂಸ್ಕಾರ? ಮತ್ತೇನ್ ಮಾಡ್ಲಿಯಪ್ಪ, ನಾನು ಎಷ್ಟು ಹೇಳಿದ್ರು Anamika ಕೇಳಿಸ್ಕೊತಾ ಇಲ್ಲ. ಕೋಪ ಬಂತು ಹೊಡೆದೆ. ಆ ಕೋಪದಲ್ಲಿ ನೀವಿದ್ದೀರಾ ಹೊರತು ಮಕ್ಕಳ ಎಲ್ಲಿ ಇದ್ದೀರಾ ಅಂತ ಮರ್ತೋದೆ ಅಪ್ಪ. ಹಾಗೆ ಹೇಗೆ ಮರ್ತಿ ಹೋಗ್ತೀಯ ಮಗನೇ? ಸೊಸೆಗೆ ಹೊಡೆಯೋದ್ ಮಾತ್ರ ತಪ್ಪೆ. ಮಗು ರಮೇಶು, ಆವೇಶ ಯಾವತ್ತೂ ಅನರ್ಥಕ್ಕೆ ದಾರಿ ತೋರುತ್ತೆ. ಆಲೋಚನೆ ಯಾವತ್ತಿಗೋ ಬದುಕಿಗೆ ದಾರಿ ತೋರಿಸುತ್ತೆ. ಸೊಸೆ ಕೇಳಿದ್ದಕ್ಕೆ ಉತ್ತರ ಹೇಳು ಮಗನೇ ಎಂದು ರಮೇಶನ್ನು ನೋಡುತ್ತಾರೆ. ರಮೇಶ್ ಮೌನವಾಗಿ ತಲೆ ತಗ್ಗಿಸ್ಕೊತಾನೆ. ಹೇಳು ಮಗನೇ, ನಿಮ್ಮಪ್ಪ ಕೇಳ್ತಾ ಇದ್ದಾರಲ್ಲ, ಸೊಸೆ ಕೇಳಿದ್ದಕ್ಕೆ ಉತ್ತರ ಹೇಳು. ಒಬ್ಬ ತಾಯಿ ತಾನು ಸತ್ತು ಹೋಗುತ್ತಾ ಕೂಡ ಮಕ್ಕಳು ಬದುಕ್ಬೇಕು ಅಂತ ಕೋರ್ಕೋತಾಳೆ. ಈಗ Anamika ಕೂಡ ಅಷ್ಟೇ ಅಲ್ವಾ? ನಾವು ಈ ದಿನ ಅಲ್ದಿದ್ರೆ ನಾಳೆ ಆದ್ರೂ ಯಾವುದೋ ಒಂದ್ ದಿನದಲ್ಲಿ ಸತ್ತು ಹೋಗ್ತೀವಿ. ಆದ್ರೆ ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯರಿಗೆ ಇನ್ನು ಜೀವನನೇ ಶುರುವಾಗಿಲ್ಲ ಮಗನೇ. ಅವ್ರನ್ನ ನೋಡಿದ್ರೆ ಈಗ ಚಿಕ್ಕ ಮಕ್ಕಳು, ಒಳ್ಳೆ ಭವಿಷ್ಯತ್ತಿದೆ ಅವರಿಗೆ. ಆದ್ರೆ ಅಮ್ಮ, ಇನ್ನೇನು ಮಾತಾಡ್ಬೇಡ ಮಗನೇ. ಕಳೆದ 2-3 ದಿನದಿಂದ ಮಳೆ ಬೀಳ್ತಾನೆ ಇದೆ. ಮೇಲಾಗಿ ಪ್ರವಾಹ ಯಾವಾಗಿಂದಾದ್ರೂ ಬಂದು ಊರನ್ನ ಸುತ್ತಬಹುದು. ಈ ರಾತ್ರಿಗೆ ಇದ್ದದನ್ನ ತಿಂದು ಮಲ್ಕೊಳ್ಳಿ. ನಾಳೆ ಇಲ್ಲಿಂದ ಎಲ್ಲಿಗಾದ್ರೂ ಹೋಗ್ಬಹುದು. ನೀವು ನಮ್ ಜೊತೆಗೆ ಬನ್ನಿ ಅಜ್ಜಿ. ನೀನು ಹೇಳು ತಾತಯ್ಯ, ನಾವು ಇಲ್ಲಿಂದ ಹೊರಟೋದ್ರೆ ನೀವು ನಮ್ ಜೊತೆ ಬರೋದಿಲ್ವಾ ಎಂದು ಮಕ್ಕಳು ಕೇಳುತ್ತಲೇ ಶಾರದಾ ಪ್ರಸಾದರ್ಗೆ ಕಣ್ಣಲ್ಲಿ ನೀರು ಬರುತ್ತೆ, ದುಃಖವೆನಿಸುತ್ತೆ. ಇಲ್ಲ ಕಣ ಮೊಮ್ಮಗನೇ, ನಾವಿಲ್ಲೇ ಇರ್ತೀವಿ. ನಾವು ಬದುಕಿದ ಮನೇಲೆ ನಮ್ಮ ಪ್ರಾಣ ಹೋಗ್ಬೇಕು. ಇನ್ನು ಎಲ್ಲಾದ್ರೂ ನಮ್ಮ ಪ್ರಾಣ ಹೋದ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಹೌದು ತಾಯಿ, ಅಮ್ಮ, ನಿಮ್ಮ ಅಜ್ಜಿ ಹೇಳೋದು ನಿಜ. ಎಷ್ಟು ಕಷ್ಟಗಳು ಬಂದ್ರು, ಎಷ್ಟು ನಷ್ಟ ಬಂದ್ರು ನಾನು ನಿಮ್ಮ ಅಜ್ಜಿ ಕಲಿತು ಬೆರೆತು ಇಷ್ಟು ವರ್ಷ ಇಲ್ಲೇ ಇದ್ವಿ, ಕೊನೆಯವರೆಗೂ ಇಲ್ಲೇ ಇರ್ತೀವಿ. ಹೀಗೆ ಇರ್ಬೇಕು ಅನ್ನೋದು ನಮ್ಮ ಕೋರಿಕೆ. ನೀವು ಬಾರ್ದೇ ಇದ್ರೆ ನಾವು ಕೂಡ ಎಲ್ಲಿಗೂ ಹೋಗಲ್ಲ ತಾತಯ್ಯ. ನಾವು ನಿಮ್ ಜೊತೆಗೆ ಇಲ್ಲೇ ಇರ್ತೀವಿ. ನೀವು ಪ್ರೇಮದಿಂದ ತಿನ್ನಿಸುವ ಅನ್ನದ ತುತ್ತನ್ನ ತಿಂತೀವಿ. ಅದು ಖಾರದ ಮುದ್ದೆ ಆದ್ರೂ ಉಪ್ಪಿನಕಾಯಿ ಅನ್ನ ಆದ್ರೂ ಸಾರನ್ನವಾದ್ರೂ ಸರಿ, ನಾವು ನಿಮ್ ಜೊತೆಗೆ ಇರ್ತೀವಿ. ನಿಮ್ಮನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಜ್ಜಿ ಎಂದು ಮಕ್ಕಳು ಅನ್ನುತ್ತಲೇ ಶಾರದಾ ತಡೆಯಲಾರದೆ ಹರೀಶ್ ಭವ್ಯರನ್ನು ಹತ್ತಿರಕ್ಕೆ ಕರ್ಕೊಂಡು ಮುದ್ದು ಮಾಡುತ್ತಾಳೆ. ರಮೇಶ್ ಕಣ್ಣೀರು ಒರೆಸ್ಕೋತಾನೆ. ಆಗಲೇ ಪ್ರಸಾದನಿಗೆ ತುಂಬಾ ತಿಳಿದ ವ್ಯಕ್ತಿ ಚಂದ್ರಯ್ಯ ಪೂರ್ತಿಯಾಗಿ ಮಳೆಯಲ್ಲಿ ನೆನೆಯುತ್ತಾ ಓಡುತ್ತಾ ಅವರ ಮನೆಗೆ ಬರುತ್ತಾನೆ. ಏನಾಯ್ತು ಚಂದ್ರಯ್ಯ? ಪ್ರವಾಹ ಮೇಲಿಂದೆ ಬರೋ ಹಾಗಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾವು ಅವರು ಕರ್ಕೊಂಡು ಹೋಗ್ತಾ ಇರೋ ಊರಿಗೆ ಹೋಗ್ತಾ ಇದೀವಿ, ನೀವು ಕೂಡ ಹೊರಡಿ. ಆ ವಿಷಯ ಹೇಳೋದಕ್ಕೆ ಹೀಗೆ ಬಂದೆ. ಸರಿ ಸರಿ ಚಂದ್ರಯ್ಯ, ನೀನು ಹೋಗಿ ನಿನ್ ಕುಟುಂಬದ ಜೊತೆಗೆ ಜಾಗೃತಿಯಾಗಿ ಹೋಗು. ನೀವು ಕೂಡ ಬೇಗನೆ ಹೊರಟು ಬಿಡಿ ಎಂದು ಹೇಳಿ ಚಂದ್ರಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಸ್ವಲ್ಪ ಮಾತನಾಡದೆ ಅಡುಗೆ ಮಾಡೋದಕ್ಕೆ ಬರುತ್ತಾಳೆ. ಕಣ್ಣೀರು ಹಾಕಿಕೊಳ್ಳುತ್ತಲೇ ಅಡುಗೆ ಮಾಡ್ತಾ ಇರ್ತಾಳೆ.
ಏನ್ ಮಾಡೋಣ ಅಪ್ಪ? ಇನ್ನು ಮಾಡೋದೇನಿದೆ ಮಗನೇ, ಮಕ್ಕಳನ್ನ ಕರ್ಕೊಂಡು ನೀನು ಸೊಸೆ ಹೊರಟೋಗಿ, ನಾನು ನಿಮ್ಮಮ್ಮ ಇಲ್ಲೇ ಇರ್ತೀವಿ. ಪ್ರವಾಹ ಇಳಿದ ಮೇಲೆ ನಮಗಾಗಿ ನೋಡಿ. ನಾವು ಪ್ರಾಣದಿಂದ ಇದ್ರೆ ನಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು, ಸತ್ತು ಹೋಗಿದ್ದಾರೆ ಅಂದ್ರೆ ಸ್ಮಶಾನಕ್ಕೆ ಕರ್ಕೊಂಡು ಹೋಗಿ ಪದ್ಧತಿ ಪ್ರಕಾರ ಅಂತ್ಯಕ್ರಿಯೆ ಮಾಡು. ಆಗಲೇ ನಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕುತ್ತೆ, ಇಲ್ಲ ಅಂದ್ರೆ ಇಲ್ಲಿಲ್ಲ ತಿರುಗುತ್ತೆ. ಹಾಗೆ ಮಾತಾಡ್ಬೇಡಿಯಪ್ಪ, ಏನ್ ನಡೆದ್ರು ನಾವೆಲ್ರೂ ಇದೇ ಮನೇಲಿರ್ತೀವಿ ಅಷ್ಟೇ ಎಂದು ಹೇಳುತ್ತಾ ಇರುವಾಗ Anamika ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಮಾವಯ್ಯ, ಮಕ್ಕಳೇ ಬನ್ನಿ, ಅನ್ನ ಅಡಿಗೆ ಮಾಡಿದ್ದೀನಿ, ತಿನ್ನೋಣ. ನೀವು ಕೂಡ ಬನ್ನಿ, ಎದ್ದೇಳಿ ಹೋಗಿ ಕೈ ತೊಳ್ಕೊಂಡು ಬನ್ನಿ ಎಂದು ಹೇಳಿ Anamika ಅಡಿಗೆ ಮಾಡಿದ ಪಾತ್ರೆಗಳನ್ನು ತಂದು ನೆಲದ ಮೇಲೆ ಇಡುತ್ತಾಳೆ. ಎಲ್ಲರೂ ಬಂದು ಕೂತ್ಕೋತಾರೆ. ಭವ್ಯ ಶಾರದಳ ಹತ್ತಿರ, ಹರೀಶ್ ಪ್ರಸಾದ್ ಹತ್ರ ಕೂತ್ಕೋತಾರೆ. Anamika ಎಲ್ಲರಿಗೂ ಅನ್ನ ಸಾರು ಬಡಿಸುತ್ತಾಳೆ. ಎಲ್ಲರೂ ತಿಂತಾ ಇರ್ತಾರೆ. ಸೊಸೆ, ನೀನು ಕೂಡ ಇಟ್ಕೊಂಡ್ ತಿನ್ನೋ. ನೀವು ತಿಂದ ಮೇಲೆ ತಿಂತೀನಿ ಅತ್ತೆ. ನಾವು ತಿನ್ನೋದಕ್ಕೆ ಯಾಕಮ್ಮ, ಅಲ್ಲೇ ಕೂತ್ಕೋ, ಎಲ್ರು ಸೇರಿ ತಿನ್ನೋಣ. ಹೌದು Anamika, ಕೂತ್ಕೋ, ಎಲ್ರು ಸೇರಿ ತಿನ್ನೋಣ ಅಲ್ಲ ಎಂದು ಎಲ್ಲರೂ ಅನಾಮಿಕಳಿಗೆ ಹೇಳುತ್ತಾರೆ. ಇನ್ನು ಸರಿಯಾಗಿ ಅದೇ ಸಮಯಕ್ಕೆ ಆಕಾಶದಲ್ಲಿ ಭಯಂಕರವಾದ ಮಿಂಚು ಗುಡುಗು, ಮನೆಯಲ್ಲಿ ಅದುವರೆಗೂ ಬೆಳಗುತ್ತಿದ್ದ ಲೈಟು ಆರಿ ಹೋಗುತ್ತೆ. ಯಾರು ಎದ್ದೇಳ್ಬೇಡಿ, ಹಾಗೆ ಕೂತ್ಕೊಳ್ಳಿ, ನಾನು ಹೋಗಿ ದೀಪ ತಗೊಂಬರ್ತೀನಿ ಎಂದು ಮನೆಯಲ್ಲಿ ದೀಪವನ್ನು ಬೆಳಗಿಸುತ್ತಾಳೆ. ಬಾ ಸೊಸೆ, ದೀಪ ಇಟ್ಟಿದೆಯಲ್ಲ, ಕೂತ್ಕೋ ಎಂದು ಹೇಳಿದ್ದರಿಂದ ಇನ್ನು ತಪ್ಪಲ್ಲ ಎಂದು Anamika ಅವರ ಜೊತೆ ಕೂತ್ಕೊಂಡು ಅನ್ನ ಸಾರು ಹಾಕಿಕೊಂಡು ತಿನ್ನುತ್ತಾಳೆ. ಊರು ಮಾತ್ರ ಭಯಪಡುತ್ತಾ ಸಾಮಾನು ತೆಗೆದುಕೊಂಡು ಹೊರಟು ಹೋಗ್ತಾ ಇರ್ತಾರೆ. ಮಳೆ ಮತ್ತಷ್ಟು ಹೆಚ್ಚಾಗಿ ಬೀಳ್ತಾ ಇರುತ್ತೆ. ಮಿಂಚು ಗುಡುಗುಗಳು, ಎಲ್ಲೋ ಸಿಡಿಲು ಬಡಿದು ಒಂದು ಗುಡಿಸಲು ಉರಿದು ಹೋಗುತ್ತಾ ಇರುತ್ತದೆ. ಶಾರದಾಳ ಕುಟುಂಬ ಅಯೋಮಯದಲ್ಲಿ ಬೀಳುತ್ತೆ. ಎಲ್ಲರಲ್ಲೂ ಭಯ ಶುರುವಾಗುತ್ತೆ. ಯಾರು ಭಯಪಡಬೇಡಿ, ಕಲೆತು ಬೆರೆತು ಇಷ್ಟು ಕಾಲ ಬದುಕೇ ಇದ್ವಿ. ಈಗ ನಾವು ನಮ್ಮ ಮನೆಯಲ್ಲಿ ನಿತ್ಯ ಪೂಜಿಸುತ್ತಿರುವ ಲಿಂಗದ ಮುಂದೆ ಕೂತ್ಕೊಂಡು ಆ ಶಿವನ ಬೇಡ್ಕೊಳ್ಳೋಣ. ಅವನ ಆಜ್ಞೆ ಇಲ್ಲದೆ ಈ ಸೃಷ್ಟಿಯಲ್ಲಿ ಏನು ನಡೆಯೋದಿಲ್ಲ, ಯಾರು ಏನು ಮಾಡೋದಿಲ್ಲ, ಬನ್ನಿ ಎಂದು ಹೇಳಿ ಎಲ್ಲರನ್ನು ಕರೆದುಕೊಂಡು ಮನೆಯಲ್ಲಿ ಪೂಜಿಸುವ ಶಿವಲಿಂಗದ ಮುಂದಕ್ಕೆ ಬರುತ್ತಾಳೆ. ಎಲ್ಲರೂ ಶಿವಲಿಂಗದ ಮುಂದೆ ಕೂತ್ಕೊಂಡು ಓಂ ನಮ ಶಿವಾಯ ಅನ್ನುತ್ತಾ ಶಿವನನ್ನ ಶರಣು ಮಾಡುತ್ತಾ ಇರುತ್ತಾರೆ. ಅಯ್ಯ ಶಿವಯ್ಯ, ನಿತ್ಯ ನಿನಗೆ ಪೂಜೆ ಮಾಡ್ತಾನೆ ಇದ್ದೀನಿ, ನಿನ್ನನ್ನ ಸ್ಮರಿಸ್ತಾನೆ ಇದ್ದೀನಿ, ಇದುವರೆಗೂ ನಮ್ಮನ್ನ ಕಾಪಾಡ್ತಾ ಬಂದೆ, ಈಗ ಕೂಡ ಕಾಪಾಡು ಶಿವಯ್ಯ. ಆದ್ರೂ ಏನ್ ಮಾಡ್ತಾ ಇದೀಯ ಶಿವಯ್ಯ, ಕೆಳಗಿಳಿದು ಬಂದು ನಮ್ಮನ್ನ ಕಾಪಾಡು. ಹರಹರ ಮಹಾದೇವ, ಶಂಭೋ ಶಂಕರ, ಕಣ್ಣೀರಿನಿಂದ ಬೇಡ್ತಾ ಇದ್ದೀನಿ ತಂದೆ, ಕಾಪಾಡು ಶಿವಯ್ಯ ಎಂದು Anamika ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಆಗಲೇ ಆ ಶಿವಲಿಂಗ ಮಿಂಚುತ್ತಾ ದೊಡ್ಡದಾಗುತ್ತಾ ಬೆಳೆಯುತ್ತೆ. ಎಲ್ಲರೂ ಅದ್ಭುತದಿಂದ ನೋಡ್ತಾ ಇರ್ತಾರೆ. Anamika, ನೀನು ನನ್ನ ಪ್ರಿಯ ಭಕ್ತಳು. ಕಣ್ಣೀರಿನಿಂದ ಶರಣು ಬೇಡಿದರೂ ನಿಮ್ಮನ್ನು ಖಚಿತವಾಗಿ ಕಾಪಾಡುತ್ತೀನಿ.
ನೀವು ಇರುತ್ತಿರುವ ಈ ಮನೆಯೇ ಒಂದು ಮಾಯಾ ಮನೆಯಾಗತ್ತೆ. ನೀವು ನನ್ನಿಂದ ರಕ್ಷಿಸಲ್ಪಡುತ್ತೀರಾ. ಕೈಲಾದರೆ ಮತ್ತೆ ಕೆಲವರನ್ನ ರಕ್ಷಿಸಿ ಎಂದು ಅನ್ನುತ್ತಲೇ ಮಿಂಚು ಮಾಯವಾಗುತ್ತೆ. ಶಿವಲಿಂಗ ಚಿಕ್ಕದಾಗಿ ಬದಲಾಗುತ್ತೆ. ಅಷ್ಟೇ, Anamika ಅವರು ಇರುತ್ತಿರುವ ಮನೆ ಸ್ವಲ್ಪ ಗಾಳಿಯಲ್ಲಿ ಮೇಲೆ ಇರುತ್ತೆ. ಪ್ರವಾಹ ಕೆಳಗಿನಿಂದ ಹೋಗ್ತಾ ಇರುತ್ತೆ. ಊರಿನವರು ಆ ಪ್ರವಾಹದಲ್ಲಿ ಸಿಕ್ಕೊಂಡು ಕಾಪಾಡುವಂತ ಬೇಡಿಕೊಳ್ಳುತ್ತಾ ಇರುತ್ತಾರೆ. ಸೊಸೆ, ಏನೋ ಒಂದು ಮಾಡು, ನಾವು ಅವರನ್ನ ಕಾಪಾಡ್ಬೇಕು ಕಾಪಾಡ್ಬೇಕು ಅಂತ ನೋಡ್ತಾ ಇದ್ದೀನಿ ಅತ್ತೆ, ಆದ್ರೆ ಅವರನ್ನ ಹೇಗೆ ಕಾಪಾಡ್ಬೇಕು ನನ್ಗೆ ಅರ್ಥವಾಗ್ತಿಲ್ಲ ಎಂದು ಆ ಕಡೆ ಈ ಕಡೆ ಮನೆಯಲ್ಲಿ ನೋಡುತ್ತಾ ಇರುವಾಗ ಒಂದು ಮೂಲೆಯಲ್ಲಿ ದಾರದಿಂದ ಕಟ್ಟಿದ ಒಂದು ಏಣಿ ಕಾಣಿಸುತ್ತೆ. ಶಿವಯ್ಯ, ನಿನ್ನ ಲೀಲೆ ಅದ್ಭುತ ಎಂದು Anamika ಆ ಹಗ್ಗದ ಏಣಿಯನ್ನು ತೆಗೆದುಕೊಂಡು ಕೆಳಗೆ ಹಾಕುತ್ತಾಳೆ. ಒಬ್ಬೊಬ್ಬರು ಆ ಏಣಿನ ಹಿಡ್ಕೊಂಡು ಮೇಲಕ್ ಬನ್ನಿ, ಯಾರು ಭಯಪಡಬೇಡಿ, ಯಾರಿಗೂ ಏನೂ ಆಗೋದಿಲ್ಲ, ಏಣಿನ ಹಿಡ್ಕೊಂಡು ಮೇಲಕ್ ಬನ್ನಿ ಎಂದು Anamika ಊರಿನಲ್ಲಿ ಕೆಳಗಿರುವ ಎಲ್ಲರಿಗೂ ಹೇಳ್ತಾ ಇರ್ತಾಳೆ. ಪ್ರವಾಹದಲ್ಲಿ ಸಿಕ್ಕಿಕೊಂಡಿರೋರು Anamika ಹಾಕಿದ ಆ ಏಣಿಯನ್ನು ಹಿಡಿದುಕೊಂಡು ನಿಧಾನವಾಗಿ ಮೇಲಕ್ಕೆ ಎತ್ತಿ ಅನಾಮಿಕಳ ಮನೆಯೊಳಗೆ ಬರ್ತಾ ಇರ್ತಾರೆ. ಹಾಗೆ Anamika ಮಾಯಾ ಮನೆಯ ಸಹಾಯದಿಂದ ಆ ಪ್ರವಾಹದ ಬಾಧೆಯಿಂದ ಬಹಳ ಜನರನ್ನು ಕಾಪಾಡುತ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.